ಪ್ರೀತಿಯ ವೀಕ್ಷಕರೇ, ನಿಮ್ಗೊಂದು ಮಾಹಿತಿ ಇದು. ಏನಪ್ಪ ಅಂದರೆ ನೋಡಿ, ನಮ್ಮದು Nature Beats Kannada YouTube channel. ಈ ಕೆಳಗಡೆ ನಂಬರ್ ಬರ್ತಾ ಇದೆ ನೋಡಿ, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬೇಕು. ಒಂದೊಂದು ಟೈಮಲ್ಲಿ ಏನಾಗುತ್ತೆ ಅಂದರೆ, ಒಂದು ದಿನಕ್ಕೆ ಇಲ್ಲ ಅಂದರೂ 500ರಿಂದ 600 ಕಾಲ್ ಬರ್ತವೆ. ನಮ್ಮಲ್ಲಿ ಆಪ್ರೇಟ್ ಮಾಡೋರು ಒಬ್ಬರೇ ಅಟೆಂಡ್ ಮಾಡೋರು. ಅವಾಗೇನಾಗುತ್ತೆ, ಬ್ಯುಸಿ ಬರ್ತಾ ಇರುತ್ತೆ, ಇಲ್ಲ ಅಂದರೆ ಸ್ವಿಚ್ ಆಫ್ ಅಂತ ಬರುತ್ತೆ. ಯಾಕಂದರೆ ಹೀಟ್ ಆಗ್ಬಿಟ್ರೆ ಒಂದು ಟೈಮ್ ಅದೇ ಸ್ವಿಚ್ ಆಫ್ ಆಗ್ಬಿಡುತ್ತೆ. ನಿಮಗೂ ಗೊತ್ತಿರ್ಬೋದು ಮೊಬೈಲ್ ಕತೆ ಅಲ್ವಾ. ಆ ಟೈಮಲ್ಲಿ ನೀವೇನು ಮಾಡಿ, ವಾಟ್ಸಪ್ ಮೆಸೇಜ್ ಮಾಡಿ. ವಾಟ್ಸಪ್ ಮೆಸೇಜ್ ಮಾಡಿದಾಗ ನಿಮಗೆ ರಿಪ್ಲೈ ಮಾಡ್ತಾರೆ. ಆಮೇಲೆ ಇನ್ನೊಂದು, ನೀವು ಕಾಮೆಂಟಲ್ಲಿ ನಿಮ್ಮ ನಂಬರ್ಗಳು ಹಾಕಬೇಡಿ. ನಂಬರ್ ಹಾಕಿದಾಗ ಏನು ಮಾಡ್ತಾರೆ, ಅದನ್ನೇ ನಂಬರ್ ತೊಗೊಂಡು ಕೆಲವು ಜನ ಗೊತ್ತಿಲ್ಲದವರು ಆ ನಂಬರ್ಗೆ ಕಾಲ್ ಮಾಡಿ, ನಾವೇ ಈ ಥರ ಮಾತಾಡೋದು, ಈ ನಂಬರ್ಗೆ ದುಡ್ಡು ಹಾಕಿ ಅಂತ ಹಾಕ್ಸ್ಕೊಂಡವ್ರೆ. ಒಂದಲ್ಲ ಎರಡಲ್ಲ ಸಾವಿರಾರು ರೂಪಾಯಿ ಮಾಡ್ಕೊಂಬಿಟ್ಟವ್ರೆ. ಹಂಗಾಗಿ ದಯವಿಟ್ಟು ನೀವು ಕಾಮೆಂಟ್ ಹಾಕ್ಬೇಕಾದ್ರೆ ನಿಮ್ಮ ನಂಬರ್ ಹಾಕಕ್ಕೆ ಹೋಗ್ಬೇಡಿ. ಅದು ಹೆಣ್ಮಕ್ಳು ನೀವು ಏನು ಗೊತ್ತಾ, ಪಾಪ ಹ್ಯಾಪಿ ಖುಷಿಯಾಗಿ ಏನೋ ಮಂಜುನಾಥ್ ಬಾಬುನೇ ಸಿಕ್ಬಿಟ್ಟ ಮಾತಲ್ಲಿಂತ ಟಕ್ ಅಂತ ಹಾಕ್ಬಿಡ್ತೀರಾ. ಫೋನ್ ನಂಬರ್ ಹಾಕಬೇಡಿ ಪ್ಲೀಸ್, ಯಾವುದೇ ಕಾರಣಕ್ಕೂ ಕಾಮೆಂಟಲ್ಲಿ ಫೋನ್ ನಂಬರ್ ಹಾಕಬೇಡಿ. ನಿಮಗೆ ನಮ್ಮ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ರೆ ಮಾತ್ರ ಅಲ್ಲಿ ನಂಬರ್ ನೀವು ಹಾಕ್ಬೋದು, ಓಕೆನಾ? ಡಿಜಿಟಲ್ ಸಿಸ್ಟಮ್ ಬೇಕಾದಷ್ಟು ಬಂದಿದೆ ಅಲ್ವಾ? ಹಾಂ ನೋಡಿ, ಅದೇ ರೀತಿ ನಮ್ಮದು naturebeats.in ಅಂತ ವೆಬ್ಸೈಟ್ ಇದೆ. ವೆಬ್ಸೈಟ್ ಒಳಗಡೆ ಹೋಗಿ ನಿಮ್ಮ ಹಣ ಸಂದಾಯ ಮಾಡಿ, ನಿಮ್ಮ ಮನೆಗೆ ಬಾಗಿಲಿಗೆ ಬಂದು ನಮ್ಮ ಪ್ರಾಡಕ್ಟ್ಗಳು ಸಿಗುತ್ತಲ್ವಾ? ಸಿಂಪಲ್ ಅಲ್ವಾ? ಯಾಕೆ ಬೇರೆ ಯಾವನಿಗೋ ಫೋನ್ ಹಾಕೋದು, ಯಾವನಿಗೋ ದುಡ್ಡು ಹಾಕೋದು, ಯಾವನೋ ಹೊತ್ಕೊಂಡೋಯ್ತಾನಲ್ವಾ? ಬೇಡ, ಸಿಂಪಲ್ಲು. ನಮ್ಮ naturebeats.in website ಇದೆ, ಒಳಗಡೆ ಹೋಗಿ ನಿಮ್ಗೆ ಏನು ಬೇಕು ಪ್ರಾಡಕ್ಟ್ ಇದೆ ಪರ್ಚೇಸ್ ಮಾಡಿ ತೊಗೊಂಡೋಗ್ತಾರೆ. ಸಿಂಪಲ್ ಅಲ್ವಾ? ಈ ಕೆಳಗಡೆ ಇರೋ ನಂಬರ್ಗೆ ಹಣಕಾಸಿನ ವ್ಯವಹಾರ ನೀವು ಮಾಡಿದ್ರು ಇದೇ ನಂಬರ್ಗೆ ಮಾಡಬೇಕು. ಈಗ ಏನಾಗಿದೆ ನಮಗೆ ಅಂದರೆ, ಯಾರೋ ಒಬ್ಬರು ಗೊತ್ತಿಲ್ಲದವರು, ಅದು ನಮ್ಮ ಆಡಿಯೋ ಇವಾಗ ರೆಕಾರ್ಡ್ ಮಾಡಿದ್ದೀವಿ, ಅದನ್ನು ಇದರಲ್ಲಿ ಅಟ್ಯಾಚ್ ಮಾಡ್ತೀವಿ ನಾವು. ಏನು ಮಾಡ್ತಾರೆ ಅಂದರೆ, ನಮ್ಮಲ್ಲಿ ಕಪಲ್ ಪ್ರಾಡಕ್ಟ್ ಸಿಗುತ್ತೆ, ದುಡ್ಡು ಹಾಕಿ ಅಂತ ಹಾಕಿಸ್ಕೊಂಡು ಸುಮಾರು ಜನಕ್ಕೆ ಮೋಸ ಮಾಡ್ತಾನೆ. ಅವ್ನು ಯಾರು ಅಂತ ಗೊತ್ತಿಲ್ಲ, ಬಟ್ ನಾವು ಆಡಿಯೋ ಎಲ್ಲ ಮಾಡಿದ್ದೀವಿ. ದಯವಿಟ್ಟು ಹೇಳ್ತೀನಿ, ನಾವು ಮಾತಾಡಿದಾಗ ನಮ್ಮಲ್ಲಿ ರವಿ ಅಂತ ಮಾತಾಡ್ತಾರೆ, ಇಲ್ವಾ ಹೇಮಂತ್ ಅಂತ ಮಾತಾಡ್ತಾರೆ, ಇಲ್ಲ ನಾನು ಮಾತಾಡ್ತೀನಿ. ಮೂರಲ್ಲಿ ಯಾರನ್ನೋ ಒಬ್ಬರು ವಾಯ್ಸ್ ಕೇಳ್ಕೊಳ್ಳಿ, ನಂಬರ್ಗಳು ಪರ್ಸ್ನಲಾಗಿ ಕೇಳಿ ದಯವಿಟ್ಟು. ಅಂಥವ್ರಿಗೆ ಮಾತ್ರ ಹಣಕಾಸಿನ ವ್ಯವಹಾರ ಮಾಡಿ, ಇಲ್ಲಾಂದ್ರೆ ಮಾಡೋಕ್ಕೋಗ್ಬೇಡಿ. ಕೆಳಗಡೆ ನಂಬರ್ ಬರ್ತಾ ಇದೆ ನೋಡಿ, ಆ ನಂಬರ್ಗೆ ಮಾತಾಡ್ಬೇಕು ನೀವು. ಯಾವುದೋ ನಂಬರ್ಗೆ ಹಾಕಿ ಮೊನ್ನೆ 10,000 ರೂಪಾಯಿ ತೊಗೊಂಬಿಟ್ಟವನೆ, ಅವ್ರು ನಮಗೆ ಫೋನ್ ಮಾಡ್ತಾರೆ, ಸರ್ ದುಡ್ಡು ಹಾಕಿ 3 ದಿನ ಆಯಿತು ಪ್ರಾಡಕ್ಟ್ ಬಂದಿಲ್ಲ ಅಂತ. ಎಲ್ಲಿ ಸರ್ ಸ್ಕ್ರೀನ್ಶಾಟ್ ಕಳಿಸು ಅಂದರೆ ನಮ್ಮ ನಂಬರೇ ಇಲ್ಲ. ಸೊ ಈ ಥರ ಮೋಸ ನಡೀತಾ ಇದೆ, ಏನು ಮಾಡೋಕ್ಕೆ ಬರಲ್ಲ, ನೀವು ಹುಷಾರಾಗಿರ್ಬೇಕಷ್ಟೇ. ಇಲ್ಲ ಡೈರೆಕ್ಟಾಗಿ ಬಂದು ತೊಗೊಂಡೋಗಿ. ನಮ್ಮ ಹತ್ರ ಬರೋಕ್ಕೆ ಮುಂಚೆ ದಯವಿಟ್ಟು ಫೋನ್ ಮಾಡಿ. ಎಲ್ಲೆಲ್ಲಿಂದನೂ ಬರ್ತೀರಾ ಸುಮಾರು ದೂರದಿಂದ, ನಮಗೂ ನೀವು ಬಂದು ನಿಮ್ಮನ್ನು ಕಾಯ್ಸೋಕ್ಕೆ ಇಷ್ಟಪಡಲ್ಲ ನಾನು. ಯಾಕಂದರೆ ನಾವೆಲ್ಲೋ ಇರ್ತೀವಿ ಒಂದು ಕಡೆ, ನೀವೆಲ್ಲೋ ಇರ್ತೀರಾ. ಸೊ ಬಂದು ಅಟ್ಲೀಸ್ಟ್ ಮಾತಾಡ್ಸ್ಕೊಂಡು ಹೋಗ್ಬೇಕಾದ್ರೆ ಒಂದು ಫೋನ್ ಮಾಡಿ ಬನ್ನಿ, ನಾಳೆ ಬರ್ತೀನಿ, ಡೇಟಲ್ಲಿ ಬರ್ತೀನಿ ಅಂತ. ಆಗ ನಾನು ಸಿಗ್ತೀನಿ, ನಮ್ಮಲ್ಲಿರ್ತಕ್ಕಂಥ ಸ್ಟಾಫ್ ಎಲ್ಲರೂ ಸಿಗ್ತಾರೆ, ಓಕೆನಾ? ದಯವಿಟ್ಟು ದುಡ್ಡು ವ್ಯವಹಾರ ಮಾತ್ರ ಕೆಳಗಡೆ ನಂಬರ್ ಬರ್ತಾ ಇದೆ, ಇದಕ್ಕೇ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಬರಬೇಕಾದ್ರೆ ಕಾಲ್ ಮಾಡ್ಕೊಂಬನ್ನಿ. ಹಣಕಾಸಿನ ವ್ಯವಹಾರ ಮೋಸ ಹೋಗ್ಬೇಡಿ ದಯವಿಟ್ಟು.
ಹಾಂ ಸರ್, ಹೇಳಿ, ಏನಂದರು ನಿಮಗೆ?
ನಮಗೇನ್ ಹೇಳಿದ್ರಿ ಮೊದಲ ಫಸ್ಟ್ ಕರಿ ನಿಮ್ ಪ್ರಾಡಕ್ಟ್ ಕೊಡ್ತೀವ್ರಿ ನಾವು, ನೀವು ಏನ ರೊಕ್ಕ ಈಗ ಹಾಕ್ರಿ 850 ರೂಪಾಯಿ ಆರ್ಡರ್ ಮಾಡ್ರಿ ಅಂತಂದ್ರಿ.
ಹಾಂ ಹಾಂ
850 ರೂಪಾಯಿ ಆರ್ಡರ್ ಮಾಡೀನ್ರಿ, ಅವ್ರ ರೊಕ್ಕ ಕಳ್ಸೀನ್ರಿ ಅವ್ರಿಗೆ ಫೋನ್ ಪೇಕ.
ಹಾಂ ಹ್ಞೂ
ಹೊಳ್ಳೆ ಏನಂದ್ರು ಡೆಲಿವರಿ ಆಕತ್ರಿ 850 ರೂಪಾಯಿ ಕೊಡಂತಂದ್ರಿ.
ಹ್ಞೂ
ಮತ್ತೆ 850 ರೂಪಾಯಿ ಕಳ್ಸೀನ್ರಿ ಅವ್ರಿಗೆ.
ಹ್ಞೂ
ಹೊಳ್ಳೆ ಯಾಕೆ ಲೇಟ್ ಆತ್ರಿ ಅಂತ ಕೇಳಿನ್ರಿ ಅವ್ರಿಗೆ.
ಹ್ಞೂ
ನಿಮ್ ಪೇಮೆಂಟ್ ಇನ್ನಕ್ಕೆ ಬಾಕಿ ಐತಿ, 1720 ರೂಪಾಯಿ ಹಾಕಿದ್ರಿ ಅಂದ್ರ 25 ನಿಮಿಷದಲ್ಲಿ ಬಾಗಲಕೋಟೆದಿಂದ 25 ನಿಮಿಷದಲ್ಲಿ ನಿಮ್ ತಂದು ತಲುಪಿಸ್ತಾರೋ, ನೀವು ಪಟ್ನ ಹಾಕ್ರಿ ಪಟ್ನ ಕಳಿಸ್ತೀನಿ ಕೊಡ್ತಾನ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ ಹ್ಞೂ
ಆದ್ರ ಆತಲ್ರಿ ಹಂಗಾರ ಅಂತೇಳಿ 1750 ರೂಪಾಯಿನೂ ಹಾಕಿನ್ರಿ.
ಹ್ಞೂ
ಈ 1720 ರೂಪಾಯಿ ರೀ.
ಓಕೆ. ಅಲ್ಲ, ನಿಮಗೆ ಮೊದಲೇ ಎಷ್ಟಾಗುತ್ತೆ ಅಮೌಂಟು ಏನು ಹೇಳಿರ್ಲಿಲ್ವಾ ಅವರು?
ಯಾರ್ರಿ ಮೊದಲು 850 ಅಟ್ಟ ಹೇಳ್ಯಾರಿ.
ಹಾಂ
ಹೇಳಿದವ್ರು ಅಷ್ಟು ರೊಕ್ಕ ಹೊಳ್ಳೆ ಕೇಳಾಕ್ತಿದ್ರಿ ಅವ್ರು.
ಹಾಂ
ಅನಂತಲೇ ಆಯ್ತು ಬಿಡು, ಮತ್ತೆ ನಿನ್ನೇನೋ ಅವ್ರ ಏನೋ ಇದು ಮಾಡ್ಯಾರ, ನಂದ ತಪ್ಪಾಗೈತೆ ಅಂತ ಹೇಳಿದ್ರು ಅವ್ರು. ತಂದ ತಪ್ಪಾಗೈತೆ ಅಂತ ಒಪ್ಕೊಂಡ್ರ ಅವ್ರು ಹೇಳುದ್ರೊಳಗ.
ಹಾಂ ಹಾಂ
ಅನಂತಲೇ ಹೊಳ್ಳೆ ಅದನ್ನು ಹಾಕಿನ್ರಿ. ನೀನ್ ಏನ್ ಹೇಳಿದ್ರಿ, ನಿಮ್ ಲೊಕೇಶನ್ ಕಳ್ಸ್ರಿ, ಅವ್ರ ಆರ್ಡರ್ ತಗೋಬೇಕಾರ ಅವ್ರಿಗೆ 550 ರೂಪಾಯಿ ಹಾಕಿದ್ರೆ ನಿಮ್ ಮನಿಗ್ ಬಂದ್ ತಲುಪ್ತಂತ ಹೇಳಿದ್ರಿ.
ಹಾಂ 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 ಹಾಂ
ಅಣ್ಣ ನಿನ್ GPS ಕಳ್ಸೀನ್ರಿ ಅವ್ರಿಗೆ.
ಹಾಂ
ಕಳ್ಸೀನಿ 15 ನಿಮಿಷನೇ ಬರ್ತೈತೆ ಅಂದವ್ರು ರಾತ್ರಿ 10ಕ್ಕೆ ಒಂದ್ 10 ಸಲ ಹಚ್ಚಿನ್ರಿ ಅವ್ರಿಗೆ.
ಹಾಂ
10 ಸಲ 10 ಆದ್ರೂ ಬರುವಲ್ರಿ, ಯಾಕ್ರಿ ಅಂತ ಕೇಳಿನಿ.
ಹಾಂ
ಏ ನೀವು 10 ಸಲ ನೀವು ಫೋನ್ ಹಚ್ಚಿರಿ, ನಿಮ್ಮ ನಾ ಪ್ರಾಡಕ್ಟ್ ನಿಮ್ಮ ಹೊಳ್ಳಿ ವಾಪಸ್ ಕಂಪ್ನಿ ಕಳಿಸ್ಬಿಟ್ರಿ ಅಂತ ಹೇಳ್ಬಿಟ್ರಿ.
ಹಾಂ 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 10 ಸತಿ ಫೋನ್ ಹಚ್ಚಿದ್ರೆ ಕಂಪ್ನಿಗೆ ವಾಪಸ್ ಹೋಗ್ಬಿಡುತ್ತಾ ಪ್ರಾಡಕ್ಟು?
ಹಾ ಅನ್ನಂತ್ಲೆ ನೀವು ಏನ್ ಲೋಪರ್ ಅದಿರೋ ಏನ ಫ್ರಾಡ್ ಅದಿರೋ, ಈ ರೀತಿ ನೀವು ಕಂಪ್ನಿ ಮೇಲೆ ಹೆಸರು ಹೇಳಿ ರೊಕ್ಕ ತಗೋತೀರಂದ್ರ ಏನ್ ನೀವ್ ಏನ್ ಮಾಡಾಕ್ತೀರಿ ಕೆಲಸ, ಇದನ್ನ ಉದ್ಯೋಗ ಮಾಡತ್ತೀರಿ ಅಂತ ಕೇಳಿನ.
ಹಾಂ ಹಾಂ ಹಾಂ
ಕೇಳಂತ್ಲೆ ಅವ್ರೇನಂದ್ರು, ಏ ನೀವು ಇಷ್ಟು ಜಾಸ್ತಿ ಮಾತಾಡಿದ್ರ ನಾವು ನಿಮ್ ಜೋಡಿ ಮಾತಾಡಂಗಿಲ್ಲ ಅಂತಂದ್ರ.
ಹಾಂ
ಇಂದ ಏನ್ ಹೇಳಿದ್ರು, ನಿಮ್ಮ ಅಕೌಂಟ್ ಕಳ್ಸ್ರಿ ಅಂತಂದ್ರ ಸ್ಕ್ಯಾನರ್ ಮತ್ತು ಅಕೌಂಟ್ ಕೂಡ ಎರಡು ಕಳ್ಸಿನ್ರಿ.
ಹ್ಞೂ ಹ್ಞೂ ಹ್ಞೂ
ಒಂದ್ 10:30 ಆಕತ್ತಂದ್ರ 10:30 1:30 ಅಂದ್ರಿ.
ಹ್ಞೂ
1:30 ಹೋಗಿ ಈ 3:30 ಏನ್ ತೆಗದಾರಂದ್ರ 850 ರೂಪಾಯಿ ನೀವು ಹಾಕಿದ್ರಿ ಅಂದ್ರ ನಿಮ್ ವಾಪಸ್ ಒಟ್ಟನ್ನು ಕೂಡಿಸಿ ಜಮಾ ಆಗಿ ಆಟೋಮೆಟಿಕ್ ನಿಮ್ಮ ಅಕೌಂಟಿಗೆ ರೊಕ್ಕ ಜಮಾ ಆಕತಿ ಅತ್.
ಹ್ಞೂ ಹ್ಞೂ ಹ್ಞೂ
ಈಗ ವೆಬ್ಸೈಟ್ ಅದು ವಾಯ್ಸ್ ಐತಿ ನೋಡ್ರಿ, ಕಳ್ಸಿ ನೋಡ್ರಿ ನಿಮ್ಗೆ.
ಹ್ಞೂ ಹೌದು ಹೌದು.
ಹಾ, ಈಗ ಈ ರೀತಿ ಹೇಳತ್ತಾರ ಇವ್ರು.
ಹ್ಞೂ ಮತ್ತೆ ದುಡ್ಡು ಕಳ್ಸಕ್ಕೆ ಹೋಗ್ಬೇಡಿ ನೀವು.
ಆ ದುಡ್ಡು ಬಂದ್ ಮಾಡೀನ್ರಿ ನಾನು. ನೀನ್ 550 ರೂಪಾಯಿ ಲಾಸ್ಟ್ ಕಳಿಸಿ ಬಂದ್ ಮಾಡೀನ್ರಿ.
ಹಾಂ
ನಿಮ್ಗೆ ಹೇಳ್ಬೇಕಂದ್ರ 3970 ರೂಪಾಯಿ ಆಗೈತ್ರಿ ಕಳ್ಸಿದ್ದ.
ಅಬಾ ಬಾ ಬಾ ಬಾ.
ನಿಮ್ಗೆ ಹೇಳ್ಬೇಕಂದ್ರ ಕಳ್ಸಿದ ಆಗೈತ್ರಿ. ಈಗ ಹಿಂಗ್ ಹೇಳತ್ತಾರ್ರಿ. ಈ ರೀತಿ ಇವ್ರು ಮೋಸ ಮಾಡ್ತಾರಂದ್ರ ಅದಕ್ಕೆ ನಾನು ನಿಮ್ಮ ಜೋಡಿ ಮಾತಾಡ್ಬೇಕಂತೇಳಿ ನಾನು ಮತ್ತೆ ಸರ್ಚ್ ಮಾಡೀನ್ರಿ.
ಓಕೆ. ಹಾಂ, ಒಳ್ಳೇದು.
ನಿಮ್ಗೆ ಹೇಳ್ಬೇಕಂದ್ರ ನಿಮ್ ಕಂಪ್ನಿ ಗೂಗಲ್ ಒಳಗೆ ಚೆಕ್ ಮಾಡಿ.